ಡಿಯರ್ ಸ್ಟೂಡೆಂಟ್ಸ್, ಎರಡು ಚರಾಕ್ಷರವುಳ್ಳ ರೇಖಾತ್ಮಕ ಸಮೀಕರಣಗಳ ಜೋಡಿಗಳ ಪುನರಾವರ್ತನೆ ನೋಡೋದಾದ್ರೆ ಯಾವ್ಯಾವ ಎಕ್ಸಾಮ್ನಲ್ಲಿ ಬರಬಹುದಾದ ಪ್ರಶ್ನೆಗಳು, ಓಕೆನಾ? ಇಲ್ಲಿ ಪ್ರಶ್ನೆಗಳಿದ್ದಾವೆ ನೋಡಿ. ಮೊದಲನೇ ಪ್ರಶ್ನೆ, ಇವುಗಳಲ್ಲಿ ಸಮಾಂತರ ರೇಖೆಗಳನ್ನು ಸೂಚಿಸುವ ಅನುಪಾತ, ಓಕೆನಾ? ನಾನು ಇಲ್ಲಿ 4 ಆಪ್ಷನ್ ಕೊಟ್ಟಿಲ್ಲ ಸರ್ ಅಂತ ಮತ್ತೆ ಅಬ್ಜೆಕ್ಷನ್ ಇರಬೇಡಿ. 3 ಆಪ್ಷನ್ ಕೊಟ್ಟರೆ 4 ಇರೋದೇ 3 ಕಂಡೀಷನ್ಸ್ ಅಲ್ಲ, ಹಂಗಾಗಿ 3 ಕೊಟ್ಟಿದ್ದಾರೆ ಅಷ್ಟೇ ಇಲ್ಲಿ. ಆದರೆ ಎಕ್ಸಾಮಲ್ಲಿ ನೆನಪಿರಲಿ, 4 ಆಯ್ಕೆಗಳು ಇರ್ತವೆ. ಯಾವುದಕ್ಕೆ ಒಂದು ತಪ್ಪ ಸಮಾಂತರ ರೇಖೆಗಳು? C, option C ಇದು ರೈಟ್ ಆನ್ಸರ್. ಓಕೆ, ಇದನ್ನು ಹಂಗೆ ಒಂದ್ಸರಿ ನೆನ್ಪು ಮಾಡ್ಕೊಂಡ್ ಬರ್ಬಿಡೋಣ. ಇದು ಎಂಥದ್ದು? ಐಕ್ಯಗೊಳ್ಳುವ ರೇಖೆಗಳು. ನೆಕ್ಸ್ಟ್ ಇದನ್ನು ಬರ್ಬಿಡೋಣ ಹಂಗೆ, ಛೇದಿಸುವ ರೇಖೆ. ಸುಮ್ಮನೆ ನೆನ್ಪು ಮಾಡ್ಕೊಳಕ್ಕೆ ಹೇಳಿದೆ ಅಷ್ಟೆ. ಪರಿಹಾರಗಳು ಎಷ್ಟೆಷ್ಟಿರ್ತವೆ ಅಂತ ಒಂದ್ಸರಿ ನೆನ್ಪು ಮಾಡ್ಕೊಂಡ್ಬಿಡೋಣ. ಛೇದಿಸುವ ರೇಖೆಗಳಿಗೆ ಎಷ್ಟು ಪರಿಹಾರ ಇರುತ್ತೆ? ಅನನ್ಯ ಅಂದ್ರೆ ಒಂದೇ ಒಂದು. ನೆಕ್ಸ್ಟ್ ಇದಕ್ಕೆ ಅಪರಿಮಿತ. ನೆಕ್ಸ್ಟ್ ಮೂರನೇದಕ್ಕೆ ಯಾವುದು? ಮೂರನೇ ಸಮಾನಾಂತರ ರೇಖೆಗಳಿಗೆ ಎಷ್ಟು ಪರಿಹಾರಗಳಿರ್ತವೆ? ಪರಿಹಾರ ಇರುವುದಿಲ್ಲ, ಇಲ್ಲ ಅಂತ ಬರ್ಬಿಡ್ತೀನಿ ಸಾಕು. ಅರ್ಥ ಆಯ್ತಾ? ಈ ಮೂರು ಕಂಡೀಷನ್ನ ನೀವು ಚೆನ್ನಾಗಿ ನೆನ್ಪಿಟ್ಕೊಂಡಿದ್ರೆ ಒಂದು ಅಂಕ ಎಕ್ಸಾಮಲ್ಲಿ ಬರುತ್ತೆ, ಓಕೆನಾ? ಇಲ್ಲೊಂದು ಮಾದರಿಯಾಗಿ ಕೊಟ್ಟಿದ್ದಾರೆ, ಇಂಥ ಪ್ರಶ್ನೆಗಳನ್ನ ಯಾವ ರೀತಿನಾರು ಚೇಂಜ್ ಮಾಡಿ, ಅಥವಾ ಎರಡು ರೇಖಾತ್ಮಕ ಸಮೀಕರಣ ಕೊಟ್ಬಿಟ್ಟು ನಿಂಗೆ ಎಂಥ ರೇಖೆಗಳಿವು ಕಂಡಿಡಿ, ಎಷ್ಟು ಪರಿಹಾರಗಳಿದಾವೆ ಕಂಡಿಡಿ, ಈ ರೀತಿ ಪ್ರಶ್ನೆನ ಕೇಳ್ಬೋದು, ಓಕೆನಾ? ಮುಂದಿನ ಪ್ರಶ್ನೆಗೆ ನೋಡ್ರಿ, ನಾನು ಈಗಿನ ಹಂಗಂದೆ, ಹಂಗಂದ ತಕ್ಷಣನೇ ಆಲ್ರೆಡಿ ಮುಂದಿನ ಪ್ರಶ್ನೆ ಅದೇ ಥರನೇ, ಓಕೆನಾ? ಎಕ್ಸ್ ಮೈನಸ್ 2 y is equal to 0, 3x plus 44, ಅದು ಆ್ಯಕ್ಚುಲಿ 44 ಅಲ್ಲ, ಪ್ರಿಂಟಿಂಗ್ ಮಿಸ್ಟೇಕ್ ಆಯಿತು, 4y minus 20 is equal to 0. ಇವು ಎಂತಹ ರೇಖೆಗಳಾಗಿವೆ ಕಂಡುಹಿಡಿತೀರಾ? ಕೊಡ್ತೀನಿ ಟೈಮು, ಕಂಡುಹಿಡಿರ್ಬೇಕು. ಓಕೆ, ಇದಕ್ಕೆ ಉತ್ತರ ನೋಡೋಣ. ಫಸ್ಟ್ ಸಮೀಕರಣನ ಸಾಮಾನ್ಯ ರೂಪದಲ್ಲಿ x minus 2y, ಇಲ್ಲಿ 0 ಇರೋದ್ರಿಂದ ನನಗಿಲ್ಲಿ ಏನಿರಲ್ಲ, ಯಾವುದು ಸಿ ಇರಲ್ಲ, c1 ಇರಲ್ಲ, ಓಕೆನಾ? Is equal to 0. ಸುಮ್ಮನೆ ಈ ರೀತಿ ಬರ್ಕೊಂಡಿರ್ತೀನಿ. A1x plus b1y plus c1 is equal to 0. A1 ಇಲ್ಲೇ ಬರ್ಕೊಂಬಿಡಿ. a1 ಅಂದರೆ 1, b1 ಅಂತ ಅಂದರೆ -2, c1 ಅಂದರೆ 0. ನಿನಗೆ ಗೊತ್ತಾಗಲಿ ಅನ್ನೋ ಕಾರಣಕ್ಕೆ ನಾನು ಅಲ್ಲಿ 0 ಇನ್ನೊಮ್ಮೆ ಬರ್ಕೊಂಡಿದ್ದೀನಿ ಅಷ್ಟೆ. ನೆಕ್ಸ್ಟ್ ಇಲ್ಲಿ ಇದಕ್ಕೆ ಕೆಳಗೆ ಸಾಮಾನ್ಯ ರೂಪ ಬರ್ಕೊಂಡ್ರೆ a2x plus b2y plus c2 is equal to 0. ಇಲ್ಲಿ ಹಾಗಾದ್ರೆ ಏನಾಗುತ್ತೆ? a2 ಅಂದ್ರೇನು? 3, b2 ಅಂದ್ರೇನು? 4, c2 ಅಂದ್ರೇನು? ಮೈನಸ್. ಓಕೆ, ನಾವೀಗ ಅನುಪಾತಗಳನ್ನ ಚೆಕ್ ಮಾಡ್ಕೊಳ್ಳೋಣ ಯಾವ ರೀತಿ ಬರುತ್ತೆ. A1 by a2, b1 by b2, c1 by c2 is equal ಟುನ not equal ಟುನ ಆಮೇಲೆ ಅನುಪಾತ ಚೆಕ್ ಮಾಡ್ಕೊಂಡ್ಮೇಲೆ ಹಾಕೋಣ. a1 ಅಂದ್ರೆ ಏನು? 1. a2 ಅಂದ್ರೆ ಏನು? 3, 1/3. b1 ಅಂದ್ರೆ ಏನು? -2.
B2 ಅಂದ್ರೇನು? 4. ನೋಡಿದ್ರೆ ಇವೆರಡು not equal to ಅಂತ ಗೊತ್ತಾಯ್ತು ಅಂದರೆ ನನಗೆ ಮೂರನೇದೇನು ಅವಶ್ಯಕತೆನೇ ಬೀಳಲ್ಲ. ಅವೇನಾರು ಈಕ್ವಲ್ ಆದರೆ ಮಾತ್ರ ನಾನು ಮುಂದಕ್ಕೆ ಮಾಡಬೇಕು. ಇಲ್ಲೇ ಗೊತ್ತಾಗ್ತಿದೆ 1/3 ಯಾವುದಕ್ಕೆ ಈಕ್ವಲ್ ಆಗಲ್ಲ, -2. This is plus and this is minus. ಒಂದು ಪ್ಲಸ್ ಒಂದು ಮೈನಸ್ ಯಾವತ್ತೂ ಈಕ್ವಲ್ ಆಗಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ನಾನು ಹೇಳ್ಬೋದು ಕಂಡೀಷನ್ ಏನು, ಇದೊಂದೇ ಕಂಡೀಷನ್ ಇರೋದು. ಹಾಗಾದರೆ ಇವೆಂತಹ ರೇಖೆಗಳಾಗಿರ್ತವೆ ನೋಡ್ಬಿಟ್ಟು ಛೇದಿಸುವ ರೇಖೆಗಳಾಗಿರುತ್ತವೆ. ಛೇದಿಸುವ ರೇಖೆಗಳು ಬರಿಬೋದಾ? ಈ ರೀತಿ ಮಾಡಬೇಕು. ಮುಂದಿನ ಪ್ರಶ್ನೆ ಹೋಗೋಣ. ಅದೇ ರೀತಿ ಇಲ್ಲಿ ನೋಡಿದ ಮೂರನೇ ಪ್ರಶ್ನೆನೂ ಅದೇ ಥರ ಇದೆ. ಸೊ ಲೆಕ್ಕ ಮಾಡ್ತೀರಾ? ಬೇಗ ಮಾಡಬೇಕು. 2x plus 3y minus 9 is equal to 0, 4x plus 6y minus 18 is equal to 0. ಅದೇ ಥರ ನಾಲ್ಕನೇ ಲೆಕ್ಕನೂ ಅದೇ ಥರ ಇದೆ. x plus 2y minus 4 is equal to ಈ ಥರ ಇವೆರಡು ರೇಖೆಗಳು ಎಂಥವು ಅಂತ ಬೇಗ ಕಂಡುಹಿಡೀರಪ್ಪ. ನಾನು ನೇರವಾಗಿ ನೀವು ಹೇಳಿದ ಉತ್ತರ ಬರಿತೀನಿ, ನಾನೇನು ಪರಿಹಾರ ಹೇಳ್ಕೊಡಲ್ಲ, ಯಾಕಂದರೆ ಈಗಾಗಲೇ ನೀವು ಮಾಡಿರ್ತೀರಾ ಅಂತ ನಾನು ಭಾವಿಸ್ತೀನಿ. ಓಕೆ, ನೋಡೋದೇನ್ರಪ್ಪ. ಸೊ ನೀವು ಈಗಾಗಲೇ ಬರೆದಿದ್ದ ನಾನು ನೇರವಾಗಿ ಉತ್ತರ ಬರಿತೀನಿ. ಏನು ಬರ್ಬೋದಿದ್ದು? 2/2 4 is equal to ಬರುತ್ತಾ 3/6 is equal to -9 by -18. ನೇರವಾಗಿ ಬರೆದಿದ್ದೀನಿ. ಓಕೆನಾ? ಏನಾಗುತ್ತೆ? 2 ಒಂದಲೇ 2 ಎರಡಲೆ, 3 ಒಂದಲೇ 3 ಎರಡಲೆ, ಮೈನಸ್ ಮೈನಸ್ ಕ್ಯಾನ್ಸಲ್, 9 ಒಂದಲೇ 3 ಅನುಪಾತಗಳು ಸಮ ಆದವು. A1 by A2 is equal to B1 by B2 is equal to C1 by C2. ಮೂರು ಅನುಪಾತಗಳು ಸಮ ಇದ್ರೆ ಎಂಥ ರೇಖೆಗಳದು? ಐಕ್ಯಗೊಳ್ಳುವ ರೇಖೆಗಳು. ಐಕ್ಯಗೊಳ್ಳುವ ರೇಖೆ ಅಷ್ಟೇ. ಒಂದು ಅಂಕ ಬಂದೋಯ್ತು. ಮುಂದಕ್ಕೆ ನೋಡೋಣ. ನಾಲ್ಕನೇದು, ಇವು ಎಂಥ ರೇಖೆಗಳಾಗಿರುತ್ತವೆ? ಸಮಾಂತರನ? ನೋಡೋಣ, ನಾನು ಇದು ಬರೆಯೋಣ. 1/2 is equal to 2/4 is equal to ಅಂತ ಬರೀತೀನಿ. ನೋಡೋಣ, ಈಗ ಗೊತ್ತಾಗುತ್ತೆ. 1/2 ಭಾಗ ಅಲ್ಲ, ಇದು 1/2, ಮೈನಸ್ ಮೈನಸ್ ಕ್ಯಾನ್ಸಲ್, 4 ಒಂದೇ 4 3. ಮೂರನೇ ಅನುಪಾತಕ್ಕೆ ಅಸಮ ಬರ್ತಾ ಇದೆ. A1 by A2 is equal to B1 by B2 is not equal to C1 by C2. ಹಾಗಾದರೆ ಇದು ಎಂಥ ರೇಖೆಗಳು ಬರೀಬೋದು ನಾವು? ಎಂಥ ರೇಖೆಗಳಪ್ಪ ಇವ? ಸಮಾಂತರ ರೇಖೆಗಳು. ನಾನು ನೇರ ಬರ್ದೇನೆ ಈಗಾಗಲೇ ಮೊದಲನೇ ಲೆಕ್ಕ ಮಾಡಿರೋದ್ರಿಂದ ಈ ಪ್ಯಾಟರ್ನ್ದು, ಹಾಗಾಗಿ ನಾನು ನೇರ ನೇರ ಫಾಸ್ಟಾಗಿ ಹೋಗಿದ್ದೀನಿ ಅಷ್ಟೇ. ನೀವು ಮತ್ತೆ ಎಕ್ಸಾಮ್ನಲ್ಲಿ ಹಿಂಗೆ ನೇರ ವಿಧಾನಕ್ಕೆ ಹೋಗಬೇಡಿ. ನೇರವಾಗಿ A1 by A2 ಅಂತ ಬರೀದಲ್ಲೇ ಹಿಂಗೆ ಬರಿಬೇಡಿ, ತಪ್ಪಾಗುತ್ತೆ. ಕಂಡೀಷನ್ಸ್ ಪ್ರಕಾರನೇ ಹೋಗ್ಬೇಕು. ಓಕೆ, ಮುಂದಿನ ಪ್ರಶ್ನೆ ನೋಡೋಣ.
ಐದನೇದು, ಸೊ ಛೇದಿಸುವ ರೇಖೆ, ಐಕ್ಯಗೊಳ್ಳುವ ರೇಖೆ, ಸಮಾನಾಂತರ ರೇಖೆಗಳಿಗಿರುವ ಪರಿಹಾರಗಳು ಎಷ್ಟೆಷ್ಟಿದ್ದಾವೆ? ಈಗಾಗಲೇ ಚರ್ಚೆ ಮಾಡಿದೆ, ಆದರೂ ಇನ್ನೊಂದ್ಸರಿ ಹೇಳಿದ್ರೆ ಛೇದಿಸುವ ರೇಖೆಗೆ ಎಷ್ಟಿರುತ್ತೆ? ಅನನ್ಯ ಇರುತ್ತೆ. ನೆಕ್ಸ್ಟ್ ಐಕ್ಯಗೊಳ್ಳುವ ರೇಖೆಗೆ ಏನಿರುತ್ತೆ? ಅಪರಿಮಿತ ಇರುತ್ತೆ. ನೆಕ್ಸ್ಟ್ ಸಮಾಂತರ ರೇಖೆಗೆ ಎಷ್ಟಿರುತ್ತೆ? ಇರುವುದಿಲ್ಲ. ಇಷ್ಟೇ, ಮುಗಿದೋಯ್ತು. ಒಂದು ಅನನ್ಯ, ಒಂದು ಅಪರಿಮಿತ, ಇನ್ನೊಂದು ಇರುವುದಿಲ್ಲ. ಓಕೆನಾ? ನೆಕ್ಸ್ಟ್ ಮುಂದಿನ ಪ್ರಶ್ನೆಗೆ ಹೋಗೋಣ. ಪರೀಕ್ಷೆಯಲ್ಲಿ ಸಾಮಾನ್ಯವಾಗಿ ಇಂಥದೇ ವಿಧಾನದಿಂದ ಬಿಡಿಸಿ ಅಂತ ಹೇಳಲ್ಲ. 7x minus 15y is equal to 2, x plus 2y is equal to 3. ಓಕೆನಾ? ಓಕೆ, ಮುಂದಿನ ಪ್ರಶ್ನೆ ನೋಡೋದಾದ್ರೆ ಇಲ್ಲಿ ವರ್ಜಿಸುವ ವಿಧಾನದಿಂದ ಲೆಕ್ಕ ಬಿಡಿಸಿ ಅಂತ ಕೊಟ್ಟಾರೆ. 2x plus 3y is equal to 8, 4x plus 6y is equal to 7. ನೋಡ್ರಪ್ಪ, ಇಲ್ಲಿ ಮೊದಲನೇ ಕೆಲಸ, ನಾನು ಯಾವುದಾದ್ರೂ ಎರಡು ರೇಖಾತ್ಮಕ ಸಮೀಕರಣಗಳ ಜೋಡಿ ನೋಡ್ಬೇಕಾದ್ರೆ ಒಂದು ಸಹಗುಣಕ ಸೇಮ್ ಇದೆಯಾ ನೋಡಬೇಕು, ಇನ್ನೊಂದು ಚಿಹ್ನೆ ಬೇರೆ ಬೇರೆ ಇದೆಯಾ ನೋಡಬೇಕು. ಸರಿ, ಅವೆರಡೂ ಇಲ್ಲ ಅಂದರೆ ಅವೆರಡೂ ಮಾಡ್ಕೋಬೇಕು. ಇಲ್ಲಿ ಸಹಗುಣಕ ಸೇಮ್ ಇಲ್ಲ ಅಂದರೆ ಸಹಗುಣಕನ ಸೇಮ್ ಮಾಡ್ಕೋಬೇಕು. ಯಾವುದು ಮಾಡ್ಕೊಂಡ್ರೆ ನಡೆಯುತ್ತೆ, ಎಕ್ಸಿಗೆ ಮಾಡಿದ್ರೆ ನಡೆಯುತ್ತೆ, ವೈಗೆ ಮಾಡಿದ್ರೆ ನಡೆಯುತ್ತೆ. ಸೊ ಎಕ್ಸ್ನ ಸಹಗುಣಕ ನೋಡಿ, ಇದು ಈ ಎಕ್ಸ್ನ ಸಹಗುಣಕನ ಇಲ್ಲಿಗೆ ಮಲ್ಟಿಪ್ಲೈ ಮಾಡು, ಈ ಎಕ್ಸ್ನ ಸಹಗುಣಕನ ಇಲ್ಲಿಗೆ ಮಲ್ಟಿಪ್ಲೈ ಮಾಡು, ಇಡೀ ಸಮೀಕರಣ ಪೂರ್ತಿ ಮಲ್ಟಿಪ್ಲೈ ಮಾಡಿದರೆ ಇವೆರಡು ಸಮ ಆಗ್ತವೆ. ನೋಡ್ರಿ, ನೋಡಿದ 4ರಿಂದ 2 ಎಕ್ಸ್ ಗುಣಿಸಿದ್ರೆ 4 2 8 ಎಕ್ಸ್ ಪ್ಲಸ್ 4 3 12 y is equal to 4 8 32. Next 2 4 8 x plus 2 6 12 y is equal to 2 7 14. Okay, ಇದೊಂಚೂರು ಸ್ಪೆಷಲಾಗಿ ಬರ್ತಾ ಇದೆ, ಹಿಂಗೆ ಬರಬಾರ್ದು ಅಂತ ಏನಿಲ್ಲ. ಏನಾರು ಪರೀಕ್ಷೆಯಲ್ಲಿ ಆಕಸ್ಮಿಕ ಹಿಂಗೆ ಬಂದರೆ ಓಕೆನಾ, ಪರೀಕ್ಷಾ ದೃಷ್ಟಿಯಿಂದ ಬರಲ್ಲ, ಆದರೂ ನಾವು ತಿಳ್ಕೊಂಡಿರ್ಬೇಕು. ಈಗ ಸಹಗುಣಗಳು ಸಮ ಅದು ಕಳಿಬೇಕು. ಕಳಿತೀನಿ ನೋಡಿ ಏನಾಗುತ್ತೆ ವಿಶೇಷ, ಮೈನಸ್ ಮೈನಸ್ ಮೈನಸ್, ಇಲ್ಲಿ ಎರಡು ಸಹಗುಣಗಳು ಇದು ಕ್ಯಾನ್ಸಲ್ ಆಗುತ್ತೆ, ಇದು ಕ್ಯಾನ್ಸಲ್ ಆಗುತ್ತೆ. ನೆಕ್ಸ್ಟು ಎಕ್ಸು ಕಂಡುಹಿಡಿಯೋಕ್ಕೆ ಎಕ್ಸು ಇರಲ್ಲ, ವೈಯು ಇರಲ್ಲ. ಹಾಗಾದರೆ ಸಾರ್ ಲೆಕ್ಕ ತಪ್ಪು ಕೊಟ್ಟಾರೆ ಅನ್ಬಾರ್ದು, ಇವೆಂಥ ರೇಖೆಗಳು ಅಂತ ನೀವು ಹೇಳಬೇಕು. ನೀವು ಈಗ ಪರಿಹಾರ ಹೇಳೋಕ್ಕಾಗಲ್ಲ ನಾವಿಲ್ಲಿ. ಇವು ಈ ಥರ ಎರಡು ಕ್ಯಾನ್ಸಲ್ ಆಗ್ಬಿಟ್ರೆ ನಾವು ಏನು ಬರ್ಕೋಬೇಕು ಅಂದರೆ ಇವು ಸಮಾಂತರ ರೇಖೆಗಳು. ಓಕೆನಾ? ಈ ರೀತಿ. ಓಕೆ, ಮಾಡ್ಕೊಳ್ಳಿ. ವರ್ಜಿಸುವ ವಿಧಾನದ ಇನ್ನೊಂದು ಲೆಕ್ಕ ನೋಡೋಣ. ಇಲ್ಲಿ ಎಕ್ಸ್ ಪ್ಲಸ್ X plus y is equal to 5, 2x minus 3y is equal to 4. Once again ಇಲ್ಲಿ ಏನಿಲ್ಲ, ಸಹಗುಣಕಗಳು ಸಮನಾಗಿಲ್ಲ, ಸಹಗುಣಕಗಳಿಲ್ಲ ಅಲ್ಲ, ಸಹಗುಣಕಗಳು ಸಮನಾಗಿಲ್ಲ, ಸಮ ಮಾಡ್ಕೋಬೇಕು. ಓಕೆನಾ? ಈಗೇನು ಇಲ್ಲಿ ಒಂದು ಚಿಹ್ನೆ ವಿರುದ್ಧ ಇದೆಯಲ್ಲ, ಅವುಗಳನ್ನ ಇದು ಮಾಡ್ಕೊಂಡ್ರೆ ನೀನು ಮತ್ತೊಂದ್ಸರಿ ಚಿಹ್ನೆ ಚೇಂಜ್ ಮಾಡ್ಕೊಂಡ್ರೆ ತಪ್ಪುತ್ತೆ. ಅರ್ಥ ಆಗ್ತಿದ್ಯಾ? ಏನು ಮಾಡ್ಕೋಣ, ಇದ್ರದ್ದೇನೆ ಸಹಗುಣಕ ತಕೊಂಡು ಇಲ್ಲಿ ಮಲ್ಟಿಪ್ಲೈ ಮಾಡು. ವೈನ ಸಹಗುಣಕ ಏನಿದೆಯಪ್ಪ? 3, ಚಿಹ್ನೆ ಸಮೇತ ಬೇಡ, ಇಂಟು ಇಲ್ಲಿ ವೈನ ಸಹಗುಣಕ ಏನಿದೆಯಪ್ಪ? 1. ಅವಾಗ ಈಸಿ ಆಗುತ್ತೆ ಅಂತ ಅಷ್ಟೆ. 3 ಇಂಟು ಎಕ್ಸ್ 3x plus 3y is equal to 15. ಇದನ್ನು ಮಲ್ಟಿಪ್ಲೈ ಮಾಡಿದ್ರೆ 1 ಇಂಟು 2x 2x, 1 into 3y minus 3y is equal to 1 4 4. Sir ಯಾಕೆ ಹಿಂಗೆ ಮಾಡಿದ್ರಿ ಅಂತ ನಿಮ್ಮ ತಲೆಯಲ್ಲಿ ಪ್ರಶ್ನೆ ಬಂದರೆ ಅರ್ಥ ಆಗ್ತಿದೆಯಾ? ಚಿಹ್ನೆಗಳು ಆಲ್ರೆಡಿ ಆಪೋಸಿಟ್ ಇದ್ದಾವೆ, ನೀನು ಮತ್ತೊಂದು ಸರಿ ಚಿಹ್ನೆ ಚೇಂಜ್ ಮಾಡ್ಕೊಂಡ್ರೆ ಕಳೀತಾ ಇದ್ದೀನಿ ಹಿಂಗೆ ಅಂದ್ಕೊಳ್ಳೋದು ಏನೂ ಅವಶ್ಯಕತೆ ಇರಲ್ಲ. ನೋಡಿದ ಅವಾಗ ಏನಾಗುತ್ತೆ, ಪ್ಲಸ್ 3y minus 3y cancel ಆಗುತ್ತೆ. ಓಕೆನಾ? ಈಗ ಉಳಿದಕ್ಕಂಥವು ಏನು ಮಾಡಬೇಕು, ಚಿಹ್ನೆ ಒಂದೇ ಇದ್ದರೆ ಕೂಡಬೇಕು, ಬೇರೆ ಬೇರೆ ಇದ್ದರೆ ಕಳಿಬೇಕು. ಇಲ್ಲಿ ಚಿಹ್ನೆ ಒಂದೇ ಇದ್ದಾವೆ, ಕೂಡ್ತೀಯ. ಸೊ 3 2 5 x is equal to 15 4 19. ಅರ್ಥ ಆಗ್ತಿದೆಯಾ? ಎಕ್ಸ್ ಭಿನ್ನರಾಶಿಲಿ ಬರಬಾರ್ದು ಅಂತ ಏನಿಲ್ಲ. 5x is equal to 19 ಆದರೆ ಎಕ್ಸ್ is equal to 19 divided by 5. ಎಕ್ಸ್ನ ಬೆಲೆ ಕಂಡುಹಿಡ್ಕೊಂಡೆ. ಈಗ ಅದನ್ನು ಯಾವುದಾದ್ರೂ ಸಮೀಕರಣಕ್ಕೆ ಹಾಕೋಣ. ಮೇಲಿನ ಸರಳ ಸಮೀಕರಣಕ್ಕೆ ಹಾಕೋಣದಾದರೆ ಸಿಂಪಲ್ ಆಗಿ x plus y is equal to 5. ಎಕ್ಸ್ನ ಬೆಲೆಗೆ ಹಾಕು, ಎಕ್ಸ್ ಅಂದರೆ 19/5 plus y is equal to 5. Y is equal to 5 minus 19/5 ಆಗುತ್ತೆ. ಇದು ಆ ಕಡೆಗೆ ಹೋಗುತ್ತಲ್ಲ, ಹಾಗಾಗಿ ನೆಕ್ಸ್ಟ್ ಇದನ್ನು ಸಿಂಪ್ಲಿಫೈ ಮಾಡಿದ್ರೆ ಏನಿಲ್ಲ ಅಂದರೆ ಛೇದ 1 ಅನ್ಕೊಂತೀನಿ, ಛೇದಗಳನ್ನ ಗುಣಿಸ್ಕೊಂತೀನಿ, ಐದೊಂದು ಐದು, ಈ ಅಂಶ ಈ ಛೇದ ಐದು ಐದು 25 ಮೈನಸ್ ಈ ಅಂಶ ಈ ಛೇದ 19. ಅಲ್ಲಿಗೆ 25ರಲ್ಲಿ 19 ಅಂದರೆ 6, 6/5. ವೈನ ಬೆಲೆ 6/5, ಎಕ್ಸ್ನ ಬೆಲೆ 19/5. ನಿಮಗೇನಾದರೂ ಅವರಿಗೆ ಒಂದು ಸ್ವಲ್ಪ ಕಠಿಣ ಮಾಡಿಸ್ಬೇಕು ಅಂತ ಅನಿಸಿದರೆ ಈ ರೀತಿಯೂ ಭಿನ್ನರಾಶಿಲಿ ಬರೋಂಗೆ ಕೊಡ್ಬೋದು. ಅರ್ಥ ಆಯ್ತಲ್ವಾ? ಬರ್ಕೊಳ್ಳಿ.